ಬಹಳ ವರ್ಷದ ಹಿಂದೆ ಕರ್ನಾಟಕದ ಚಾಮರಾಜನಗರದಲ್ಲಿರೋ ಬೆಟ್ಟಕ್ಕೆ ಬರಿಗಾಲಲ್ಲಿ ನಡೆದಾಡೋ ಒಬ್ಬ ವ್ಯಕ್ತಿ ಬರ್ತಾನೆ. ನೋಡೋದಕ್ಕೆ ಸಂತನ ಹಾಗಿದ್ದ, ಆದ್ರೆ ಅವನ ಒಳಗೆ ಇದ್ದಿದ್ದು ಒಬ್ಬ ಹೀರೋ, ಒಬ್ಬ ರಕ್ಷಕನ ಸ್ಪಾರ್ಕ್. ಈ ನಾಯಕ ಯಾರು ಅಂತ ಗೊತ್ತಾ? ಶಿವನ ಸಾಕ್ಷಾತ್ಕಾರ ಅಂತಲೇ ನಂಬಲಾಗಿರೋ Male Mahadeshwara. ದಟ್ಟ ಅರಣ್ಯದಿಂದ ಕೂಡಿದ್ದ ಬೆಟ್ಟ ತಪಸ್ಸಿಗೆ ಯೋಗ್ಯ ಅಂತ ಇಲ್ಲಿಗೆ ಬಂದ್ರೆ ಇದೊಂದು ಕ್ರೌರ್ಯದ ಕೂಪ ಆಗಿದೆ ಅಂತ ಮಹದೇಶ್ವರನಿಗೆ ಗೊತ್ತಾಗತ್ತೆ. ಶ್ರಾವಣ ಅನ್ನೋ ರಾಕ್ಷಸ ಜನರಿಗೆ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾ ಇರ್ತಾನೆ. ಮಾಟ ತಂತ್ರ ವಿದ್ಯೆಗಳನ್ನೆಲ್ಲ ಯಾರ್ಯಾರ ಮೇಲೆಲ್ಲ ಪ್ರಯೋಗಿಸ್ತಾ ಕಾಟ ಕೊಡ್ತಾ ಇರ್ತಾನೆ. ಮಹದೇಶ್ವರ ಈ ರಾಕ್ಷಸನನ್ನ ಎದುರಿಸಿ ರಾಕ್ಷಸನ ಮುಷ್ಟಿಯಲ್ಲಿದ್ದ ಸಾಧು ಸಂತರನ್ನೆಲ್ಲ ಬಿಡುಗಡೆಗೊಳಿಸ್ತಾನೆ ಅಂತ ಜನಪದ ಹಾಡುಗಳಲ್ಲಿ ಹೇಳ್ತಾರೆ. ಒಂದ್ ಸಂಜೆ ಏನಾಯ್ತು ಅಂದ್ರೆ ಮಹದೇಶ್ವರನಿಗೆ ದೂರದಿಂದ ಒಂದು ಕೂಗು ಕೇಳಿಸತ್ತೆ. ಯಾವುದೋ ಪ್ರಾಣಿಯದ್ದೋ ಇಲ್ಲ ಹಕ್ಕಿಯದ್ದೋ ಅಲ್ಲ, ಒಂದು ಹೆಣ್ಣಿನ ದನಿ. ಸಹಾಯಕ್ಕಾಗಿ ಭಯದಲ್ಲಿ ಕೂಗ್ತಾ ಇರೋ, ಅಳ್ತಾ ಇರೋ ಹೆಣ್ಣಿನ ದನಿ. ಅವಳ ಹೆಸರು ದೀಪ. ಸಾಮಾನ್ಯವಾಗಿ ಕಥೆಗಳಲ್ಲಿ ಬರೋ ಹಾಗೆ ಅವಳು ಯಾವುದೋ ರಾಜಕುಮಾರಿ ಅಲ್ಲ, ಒಬ್ಳು ಸಾಮಾನ್ಯ ಬಡ ಹುಡುಗಿ. ಕಾಡಲ್ಲಿ ದಾರಿ ತಪ್ಪಿ ಕಂಗಾಲಾಗಿ ಬಿಟ್ಟಿದ್ಲು. ಸುತ್ತಲೂ ಕತ್ಲು, ಅಕ್ಕಪಕ್ಕ ಯಾವ ಮೃಗ ಇದೆಯೋ, ಎಂಥ ಮನುಷ್ಯರಿದಾರೋ ಅಂತ ಅವಳಿಗೆ ಸಿಕ್ಕಾಪಟ್ಟೆ ಭಯ ಆಯ್ತು. ಅವಳ ಕೈಯಲ್ಲೇನೋ ಒಂದು ಹಣತೆ ಇತ್ತು, ಆದ್ರೆ ಬೀಸ್ತಾ ಇರೋ ಗಾಳಿಗೆ ಇನ್ನೂ ಅದು ಹೇಗೋ ಉರಿತಾ ಇತ್ತು. ಯಾವ ಕ್ಷಣದಲ್ಲಿ ಬೇಕಾದ್ರೂ ಆರಿ ಹೋಗೋ ಥರ ಇತ್ತು. ಎಲ್ಲಿಂದಲೋ ಕಾಡು ಪ್ರಾಣಿಗಳ ಕೂಗು ಕೇಳಿಸೋಕೆ ಶುರುವಾಯ್ತು. ದಟ್ಟ ಕತ್ತಲಿನ ದಾರಿಯನ್ನ ಈ ಪುಟ್ಟ ಹಣತೆಯಿಂದ ಹೇಗಪ್ಪ ಕ್ರಮಿಸೋದು ಅಂತ ಅವಳ ಎದೆ ಹೊಡ್ಕೊಳಕ್ ಶುರುವಾಯ್ತು. ಆದ್ರೆ ಅಷ್ಟರಲ್ಲಿ ನಮ್ಮ ನಾಯಕ ಬಂದ. ಕತ್ಲಲ್ಲಿ ಬಂದ ಬೆಳಕಿನ ಹಾಗೆ. ಅವನು ಹುಲಿ ಮೇಲೆ ಕೂತ್ಕೊಂಡ್ ಬಂದಿದ್ದ. ಆ ಕ್ಷಣದಲ್ಲಿ ಆ ಹೆಣ್ಣಿನ ಪಾಲಿಗೆ ಅವನು ಸಾಕ್ಷಾತ್ ಶಿವನ ಹಾಗೆ ಕಂಡ. ಸ್ವಾಮಿ, ನನ್ನನ್ನ ಕಾಪಾಡಿ, ಈ ಕತ್ಲಲ್ಲಿ ನಂಗೆ ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ, ನನ್ನ ಹತ್ರ ಈ ಪುಟ್ಟ ಹಣತೆ ಬಿಟ್ರೆ ಇನ್ನೇನು ಇಲ್ಲ ಅಂತ ಅವಳು ಹೇಳಿದ್ಲು. ಆಗ ಅವನೇನ್ ಹೇಳ್ತಾನೆ ಗೊತ್ತಾ? ನಿನ್ನ ಕೈಲಿರೋ ಹಣತೆ ಪುಟ್ಟದಿರ್ಬೋದು, ಆದ್ರೆ ನಿನ್ನೆದೆಯಲ್ಲಿರೋ ನಂಬಿಕೆಯ ಹಣತೆ ಬಹಳ ದೊಡ್ಡದು. ಆ ದೀಪನ ನಂಬಿಕೆಯಿಂದ ದೃಢವಾಗಿ ಹಿಡ್ಕೋ, ಭಕ್ತಿ ಇರೋ ಕಡೆ ಭಯಕ್ಕೆ ಅವಕಾಶನೇ ಇಲ್ಲ ಅಂತ ಹೇಳ್ದ. ಕಾಡಿನ ನೀರವತೆಯಲ್ಲಿ ಪುಟ್ಟ ಹಣತೆಯ ಬೆಂಕಿ ಪ್ರಖರವಾಗಿ ಉರಿಯೋದನ್ನ ಆ ಹುಡುಗಿ ಕಾಣ್ತಾಳೆ. ಆ ಕ್ಷಣ ಅದು ಕೇವಲ ಹಣತೆ ಅಷ್ಟೇ ಅಲ್ಲ, ಬದುಕಿಗೆ ಇರೋ ದಾರಿ ದೀಪದ ಹಾಗೆ ಅವಳಿಗೆ ಕಾಣಿಸುತ್ತೆ. ಇಲ್ಲಿ ಕತ್ತಲ ಕಾಡು ಅನ್ನೋದು ಬದುಕಲ್ಲಿ ಎದುರಾಗೋ ಅಸಹಾಯಕತೆ ಆದ್ರೆ ಹಣತೆ ಅನ್ನೋದು ನಮ್ಮೊಳಗಿನ ನಂಬಿಕೆಯ ಸಂಕೇತ ಅಂತ ನಾವು ತಿಳ್ಕೋಬಹುದು.
ಕಾಡಿನಲ್ಲಾದ ಈ ಘಟನೆಯ ನಂತರ ದೀಪಾ ಮಹದೇಶ್ವರನ ಅನುಯಾಯಿ ಆದ್ಲು ಅಂತ ಜನಪದ ಹೇಳತ್ತೆ. ಮಲೆ ಮಹದೇಶ್ವರನ ಕುರಿತ ಜನಪದ ಹಾಡುಗಳಲ್ಲಿ ದೀಪ ಅನ್ನೋ ಹೆಸರಿನ ಉಲ್ಲೇಖನೂ ಬರುತ್ತೆ. ಮಲೆ ಮಹದೇಶ್ವರ ಬೆಟ್ಟದ ದೇವಸ್ಥಾನದಲ್ಲಿ ದೀಪ ಹಚ್ಚಿದಾಗ್ಲೆಲ್ಲ ಕತ್ತಲನ್ನ ತೊರೆಯೋ ದೀಪವನ್ನೇ ಅದು ಪ್ರತಿನಿಧಿಸುತ್ತೆ. ಇಲ್ಲಿ ಮಹದೇಶ್ವರ ಹಾಗೂ ದೀಪ ಅನ್ನೋದು ಗಂಡು ಹೆಣ್ಣಿನ ಪ್ರತಿನಿಧಿಗಳಾಗಿಲ್ಲ, ಬದಲಾಗಿ ಬದುಕಲ್ಲಿ ಎದುರಾಗೋ ಕತ್ತಲು ಮತ್ತು ಬೆಳಕಿನ ಸಂಕೇತ ಆಗಿದೆ. ಮಹದೇಶ್ವರ ಹುಟ್ಟಿ ಬೆಳೆದ ಜಾನಪದ ಕಥೆಯ ಅನುಸಾರ ಅವನ ಹೆತ್ತೋರು ಶ್ರೀ ಚಂದ್ರಶೇಖರ ಮೂರ್ತಿ ಮತ್ತು ಉತ್ತರಾಜಮ್ಮ ಅನ್ನೋ ದಂಪತಿಗಳು. ಮಹದೇಶ್ವರರು ಮೊದಲು ಶ್ರೀಶೈಲದ ಮಲ್ಲಿಕಾರ್ಜುನ ಸ್ವಾಮಿಯ ಸನ್ನಿಧಿಯಲ್ಲಿದ್ರು. ಅದಾದ ನಂತರ ಸುತ್ತೂರು ಕುಂತೂರು ಮಠಗಳ ಮಾರ್ಗವಾಗಿ ಈಗಿನ ಮಹದೇಶ್ವರ ಬೆಟ್ಟ ಪ್ರದೇಶಕ್ಕೆ ಬಂದು ಇದೇ ತನಗೆ ವಾಸಯೋಗ್ಯ ಸ್ಥಳ ಅಂತ ತೀರ್ಮಾನಿಸಿ ಅಲ್ಲಿಯೇ ಬೀಡು ಬಿಟ್ರು. ಅಲ್ಲಿ ಅವರು ನೆಲೆಸಿದ ಮೇಲೆ ಅಲ್ಲಿನ ಜನರಿಗೆ ತೋರ್ತಾ ಇದ್ದ ರಕ್ಷಣೆ, ಸಹಾಯ, ಚಮತ್ಕಾರಗಳಿಂದ ಮಹಾಶಿವನ ಪ್ರತಿರೂಪ ಅಂತಲೇ ಪ್ರಸಿದ್ಧಿ ಪಡೆದ್ರು. ಇದೆಲ್ಲ ನಡೆದು ಹೋಗಿದ್ದು 600 ವರ್ಷಗಳ ಹಿಂದೆ ಅಂತ ಅಂದಾಜಿಸಲಾಗಿದೆ. ಮಹದೇಶ್ವರ ಬೆಟ್ಟ, ಬೆಟ್ಟದ ಮೇಲಿನ ದೇವಸ್ಥಾನ ಇವತ್ತಿಗೂ ಜನಪ್ರಿಯ. ಮೈಸೂರಿಂದ 150 ಕಿಲೋಮೀಟರ್, ಬೆಂಗಳೂರಿಂದ 210 ಕಿಲೋಮೀಟರ್ ದೂರ ಇರೋ ಮಹದೇಶ್ವರ ಬೆಟ್ಟ ಪ್ರಸಿದ್ಧವಾದ ಶಿವನ ಭಕ್ತಿ ಕೇಂದ್ರಗಳಲ್ಲಿ ಒಂದಾಗಿದೆ. ಪ್ರತಿ ವರ್ಷ ಕರ್ನಾಟಕ, ತಮಿಳುನಾಡಿಂದ ಲಕ್ಷಾಂತರ ಭಕ್ತರು ಇಲ್ಲಿಗೆ ಬರ್ತಾರೆ. ಬೆಟ್ಟ ಹತ್ತೋ ಆಸಕ್ತಿ ಇರೋ ಚಾರಣಪ್ರಿಯರಿಗೂ ಈ ಜಾಗ ಫೇವ್ರೆಟ್. ಚೆಲ್ಲಿದರೋ ಮಲ್ಲಿಗೆಯ ಅನ್ನೋ ಜನಪದ ಹಾಡನ್ನ ಕನ್ನಡಿಗರೆಲ್ಲರೂ ಕೇಳೇ ಕೇಳಿರ್ತೀವಿ. ಆ ಹಾಡಿರೋದು ಇದೇ ಮಹದೇಶ್ವರ ಬೆಟ್ಟದ ಮಾದಪ್ಪನ ಕುರಿತೆ. ಈ ವೀಕೆಂಡ್ ಎಲ್ಲಿಗೆ ಹೋಗೋದಪ್ಪ ಅನ್ನೋ ಗೊಂದಲ ಏನಾದ್ರೂ ಇದ್ರೆ ಈ ಎಪಿಸೋಡ್ ನೋಡಿದ್ಮೇಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಬರ್ಬೋದು. ಹಾಗೆ ಹೊರಡೋ ಮೊದಲು ಈ ಕತೆ ಹೇಗಿತ್ತು ಅನ್ನೋದನ್ನ ತಪ್ಪದೆ ಹಂಚ್ಕೊಳ್ಳಿ. ಇನ್ನಷ್ಟು ಕತೆ ಕೇಳೋದಕ್ಕೆ Tales with Rashmi YouTube ಚಾನೆಲ್ನ ಫಾಲೋ ಮಾಡ್ತಾ ಇರಿ.